ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ ಏನು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮತ್ತು ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಾನೇನು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದು ಬಹುಶಃ ವಿದ್ಯುತ್ ಇಲಾಖೆ ನನಗನ್ಸು ಮಟ್ಟಿಗೆ ಸುಮಾರು ವಿಜಯಪುರ ಜಿಲ್ಲೆಯಲ್ಲಿ ನಲವತ್ತೆರಡು ಸ್ಟೇಷನ್ಗಳನ್ನ ಮಾಡಿದ್ವಿ ಕೋಟೆ ಬಿದ್ದವರು ಎಲ್ಲರೂ ಕೂಡ ಇದು ಮಾಡುದು ಈಗ ನಾಟಕ ಶಾಸಕರು ಹೇಳಿದ್ರು ಈ ಫೋರ್ ಹಂಡ್ರೆಡ್ ಕೆ ವಿ ಏನೈತಲ್ಲ ಅದನ್ನು ಕೂಡ ನಮ್ಮ ಅವಧಿಯಲ್ಲಿ ನಾವೇ ಮಾಡಿದ್ವಿ ಅದನ್ನ ದೇವ್ರ ಪಿಗಿಕ್ ಮಾಡಿದಿವಿ ನಮ್ಮ ನಮ್ಮಗಳು ಜಾಗ ಕೊಡುತ್ತೀನ ಗಂಡಾಪಟಿ ರೇಟ್ ಹೇಳಿದೋಲ್ಲ ರೇಟ್ ಹೇಳಿದ ಹಡಗಲಾಗ ಉಚಿತವಾಗಿ ಸರ್ಕಾರಿ ಜಾಗ ಅದಂತೇಳಿ ದೇವ್ರ ಪಿಡುಗಿಂತ ಅದನ್ನ ಹಡಗಲಿಕ್ಕೆ ಸಿಫ್ಟ್ ಆಯ್ತು ನಾವಾಗ ಹೇಳಿದ್ವಿ ಕೊಟ್ಟವರಿಗೆ ಅವ್ರಿಗೆಲ್ಲಾರು ಸು ನಾವು ಮತಕ್ಷೇತ್ರ ಶಿಫ್ಟ್ ಮಾಡೋಣ ಪೂರ್ಣ ಕೆವಿ ಸ್ಟೇಷನ್ ಅಂತ ಅವ್ರು ಹೇಳಿದ್ರು ಐದು ಐದು ಟೂ ಟ್ವೆಂಟಿ ಸ್ಟೇಷನ್ ಮತ್ತೆ ಆಗತ್ತ ದೇವ್ರಿಗೆ ಅದಕ್ಕೆ ಟೆಕ್ನಿಕಲ್ ಏನು ಆಗ್ತದೆ ಅದಕ್ಕೆ ಮತಕ್ಷೇತ್ರ ಬೈಬಿಟ್ಟಿದ್ದಾರೆ ಪೋರ್ಟ್ ಕೇವಿ ಸ್ಟೇಷನ್ ಈಗ ಅದನ್ನ ಏಳ್ನೂರ ಐವತ್ತು ಒಂದು ಕೆವಿಗೆ ಲೈನ್ಸ್ಗೆ ಹೋದ್ರು ಸಹ ಮಂಗಳೂರು ವರ್ಗ ಕನೆಕ್ಟೆಡ್ ಕೊಡ್ಲಕ್ಕೆ ಸ್ಟೇಷನ್ ಫೋರ್ ಕೇವಿ ಇದೆ ಆದ್ರೆ ಅದನ್ನ ಇವೈಕ್ವೇಷನ್ ಅಂತ ಹೇಳಿ ಅದಕ್ಕೆ ಸೆವೆನ್ ಫಿಫ್ಟಿ ಕೆ ವಿ ತುಂಡದ ಅವ್ರಿಗೆ ಒತ್ತಡ ಮಾಡುವಂತ ಒಂದು ಉದ್ದೇಶ ಹೊಂದಿದ್ದಾರೆ